ನನ್ನ ಹೆಸರು ನೀವು ಕೇಳಿದ್ರೆ ದಂಗ ಹೋಗ್ತೀರಾ. ಸೊ ನನ್ನ ಹೆಸರು ನಿಮ್ಮ ಹತ್ರ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕುಣಿಗಲಿಗೆ ನಾನು ಹತ್ತು ಸತಿ ಬಂದು ಹೋಗ್ಬಿಟ್ಟಿದ್ದೀನಿ. ಪ್ರೈವೇಟ್ ಬಸ್ ಸ್ಟ್ಯಾಂಡ್ ದಾಟ್ಬಿಟ್ಟೆ ಹೋಗ್ತೀನಿ ಯಾವಾಗ್ಲೂ. ಎಲ್ಲಿ ಅಂದ್ರೆ ಯಡಿಯೂರಿಗೆ. ಯಾಕಂದ್ರೆ ನನ್ನ ಹೆಸರು ಸಿದ್ದು ಲಿಂಗೇಶ್ವರ, ಅದಕ್ಕೋಸ್ಕರ ಎಲ್ಲ ಸಿದ್ದು ಅಂತ ಕರೀತಾರೆ. ಸೊ ನನಗೆ ಕುಣಿಗಲ್ಲಿಗೆ ಒಂಥರ ನೆನಪು. ನಿಮ್ಮ ಹತ್ರ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಇಲ್ಲೆಲ್ಲ ನಿಮ್ಗೆ ಗೊತ್ತಿಲ್ಲ, ನಮ್ಮ ಅಕ್ಕ ತಂಗಿರಿದ್ದೀರಾ, ಅಣ್ಣ ತಮ್ಮಂದಿರಿದ್ದೀರಾ, ನಿಮ್ಗೆ ಯಾರು ನೀವು ಪರಿಚಯ ಇಲ್ಲ. ಆದ್ರೆ ನೀವೆಲ್ಲ ನೋಡಿದಿರ ಅನ್ನೋ ಒಂದು ಒಂದು ಆ ಪ್ರೀತಿ ಇಟ್ಕೊಂಡು ನೀವೆಲ್ಲ ಬಂದು ನಿಂತ್ಕೊಂಡು ಮಾತಾಡ್ಸಿರೋದಕ್ಕೆ ಸೀರಿಯಸ್ ಚಿರಋಣಿ. ಅಂಡ್ ಕುಣಿಗಲ್ದು ನಮ್ಮ ನಂಟು ಹೀಗಿದೆ, ಅದೇ ನಂಟು ಮತ್ತೆ ಇಲ್ಲಿ ನನ್ನ ಗೆಳೆಯನ ಒಂದು ಅಂಗಡಿ ಓಪನ್ ಮಾಡೋದಕ್ಕೆ, ಪ್ರಾರಂಭೋತ್ಸವಕ್ಕೆ ನಾವಿಬ್ರು ಬರಬೇಕು ಅಂತ ಆದ್ರೆ ಅದೇನೋ ಒಂದು ಕನೆಕ್ಷನ್ ಇದೆ ಅಂತ ನಾನು ಭಾವಿಸ್ತೀನಿ. ಸೊ ಒಂದು ಈ ಶುಭ ಸಮಾರಂಭಕ್ಕೆ ಒಳ್ಳೇದಾಗ್ಲಿ. ಹಾಗೆ ಡೊಳ್ಳು ಕುಣಿತದವರು ಬಹಳ ಅದ್ಭುತವಾಗಿ ನೀವು ನುಡಿಸಿದ್ರಿ. ನೀವು ನಿಜವಾಗ್ಲೂ ನನ್ನಿಂದ ಎಲ್ಲರೂ ಚಪ್ಪಾಳೆ ಹೊಡೆಯೋಕಂದ್ರೆ ಪ್ಲೀಸ್ ಒಂದು ದೊಡ್ಡ ಚಪ್ಪಾಳೆ ಬರಲಿ ಅಂತ ಕೇಳ್ತೀನಿ. ಹಾಗೆ ಇಲ್ಲಿರುವಂತ ಎಲ್ಲರಿಗೂ ನನ್ನ ಮತ್ತೆ ಪ್ರಿಯಾ ಕಡೆಯಿಂದ ಹಾಯ್ ನಮಸ್ಕಾರ ಹೇಳ್ತಿದ್ದೀವಿ. ನಮ್ಮನ್ನ ಮುಂದೆ ಎಲ್ಲೇ ನೋಡಿದ್ರು ಪ್ರೀತಿಯಿಂದ ನಿಮ್ಮ ಪ್ರೀತಿ ವಿಶ್ವಾಸ ಕೊಡ್ತಾ ಇರಿ, ಹರಿಸ್ತಾ ಇರಿ, ನಮ್ಮನ್ನ ಬೆಳೆಸ್ತಾ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಬ್ರು ಕಲಾವಿದರು ಹೇಳಿದ್ರು, ನಾವ್ ಎಷ್ಟೇ ಏನೇ ಕೆಲಸ ಮಾಡ್ಬೋದು, ಆದ್ರೆ ನಿಮ್ ಮುಂದೆ ಬಂದು ನಿಂತಾಗ ನಾವೆಲ್ಲ ಭಿಕ್ಷುಕರು ಅಂತ. ಯಾಕಂದ್ರೆ ನೀವು ಕೊಡುವಂತ ಭಿಕ್ಷೆನೆ ನಮ್ಮ ಏನಂತಾರೆ ನಮ್ಮ ಜೀವನ ನಡ್ಸೋಕ್ಕಾಗೋದು. ನೀವು ಪ್ರೀತಿ ಕೊಟ್ರೆ ಮಾತ್ರ ನಾವು ಕೆಲಸ ಮಾಡಕ್ ಸಾಧ್ಯ. ನೀವೆಲ್ಲ ಇವತ್ತು ಇಷ್ಟು ಜನ ನಮ್ಮನ್ನ ನೋಡಿದಿರ ಅನ್ನೋ ಒಂದೇ ಒಂದು ಕಾರಣಕ್ಕೆ ಬಂದು ನಿಂತ್ಕೊಂಡು ನನ್ನ ಮಾತು ಕೇಳ್ತಿದ್ದೀರಾ. I don't ನಾನು ಯಾರು ಅಂತಾನೆ ಗೊತ್ತಿಲ್ಲ ನಿಮ್ಗೆ. ಬಟ್ ಆದ್ರೆ ಈ ಪ್ರೀತಿನ ಇದೇ ರೀತಿ ಉಳಿಸ್ಕೊಳ್ಳಿ. ನಮ್ಮ ಸಿನಿಮಾಗಳು ಬಂದಾಗ, ಸೀರಿಯಲ್ಗಳು ಬಂದಾಗ, ಒಳ್ಳೆ ಕೆಲಸ ಮಾಡಿದಾಗ ಹರಸಿ ಹಾರೈಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸುನೀತಾ ಮೊಬೈಲ್ಸ್ ಅಂಡ್ ಆಕ್ಸೆಸರೀಸ್ಗೆ ಪ್ಲೀಸ್ ಪ್ಲೀಸ್ ಇದು ನನ್ನ ರಿಕ್ವೆಸ್ಟ್, ನನ್ನ ಫ್ರೆಂಡ್ ಅಂಗಡಿ, ಪ್ಲೀಸ್ ಬನ್ನಿ, ನಿಮ್ಮ ಸ್ನೇಹಿತರನ್ನ ಕರೆ ತನ್ನಿ. ಇಲ್ಲಿ ಇವಾಗೇನೋ ಒಂದು ಆಫರ್ ಎಲ್ಲ ಕೊಡ್ತಾ ಇದಾರಂತೆ ಫ್ರೀ ಮೊಬೈಲ್ಸ್. ಇವತ್ತೆಲ್ಲ ಕಾಸಿದ್ರೆ ಇಲ್ಲೇ ತಗೊಂಡು ಹೋಗ್ಲಿ, ಇನ್ನು ಆಫರ್ಸ್ ಎಲ್ಲ ಇದೆ ಅಂತ. May be first opening day ದಿವಸ ನಿಮಗೆ ಕೆಲವು ಗುಡೀಸ್ ಅಂಡ್ ಹ್ಯಾಂಪರ್ಸ್ ಸಿಗ್ಬೋದು. ಸೊ ನಾನು ಒಂದೇನೋ ಪರ್ಚೇಸ್ ಮಾಡ್ತಾ ಇದ್ದೀನಿ, ನನಗೇನ್ ಕೊಡ್ತಾ ನೋಡ್ಬೇಕು. ಸೊ ಈ ಒಂದು ಒಳ್ಳೆ ಒಂದು ಅಂಗಡಿ ಓಪನ್ ಆಗಿದೆ. ಸೊ ಎಲ್ಲ ನಿಮ್ಮ ಸ್ನೇಹಿತರ ಕರೆ ತನ್ನಿ, ಅತ್ಯುತ್ತಮವಾದ ಆಫರ್ಗಳನ್ನ ತಗೊಳ್ಳಿ, ಮೊಬೈಲ್ಗಳನ್ನ ತಗೊಳ್ಳಿ, ನಮ್ಮ ಅಕೌಂಟ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮಾಷೆ ಮಾಡ್ತಾ ಇದೀನಿ. ಸೊ ಮೊಬೈಲ್ ತಗೊಂಡ್ರೆ ಒಂದು ಕನೆಕ್ಷನ್ ಇದೆ, ಸಿನಿಮಾಗಳು ನೋಡ್ಬೋದು ಎಲ್ಲ. ಸೊ ನಮ್ಮ ಸಿನಿಮಾಗಳು ಬರುತ್ತೆ. ಸೊ ಏನೋ ಕನೆಕ್ಷನ್ ಇದೆ ನೋಡಿ. ಸೊ ಇದೊಂದು ಮೊಬೈಲ್ ಅಂಗಡಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you so much, thank you, thank you so much.
ಹೇಳೇ ಇಲ್ಲ ಪೂರ್ತಿ ಹೊಡೆದೇ ಬಿಟ್ರಿ ಚಪ್ಪಾಳೆನ. ಚಪ್ಪಾಳೆ ಮುಖಾಂತರ ಅವ್ರನ್ನೆಲ್ಲ ಸ್ವಾಗತ ಮಾಡೋಣ. ಯಾಕೆ ಅಂತ ಅಂದ್ರೆ ಈ ಕಾರ್ಯಕ್ರಮ ಮಾಡೋದಕ್ಕೆ ಅವರೇ ತಾನೇ ಕಾರಣ ಅಲ್ವಾ, ಅವ್ರು ಖರೀದಿ ಮಾಡಿರೋದಕ್ಕೆ. ಅದೇ ರೀತಿ ಫಸ್ಟ್ ಪ್ರೈಸ್ ತಗೊಂಡವ್ರು ಒಬ್ಬರಿದ್ದಾರೆ ನಿಮ್ಮ ಎದುರುಗಡೆ, ಅವ್ರಿಗೊಂದು ಚಪ್ಪಾಳೆ ಹೊಡೀರಿ. ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಅಂತ ನಾನು ಆಮೇಲೆ ಕರಿತೇನೆ. ಈಗ ಮೂರನೇ ಪ್ರೈಸ್ನ ಒಟ್ಟಿಗೆ 4 ಪ್ರೈಸ್ಗಳಿದೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸುನೀತಾ ಮೊಬೈಲ್ಸ್ ಅಂಡ್ ಆಕ್ಸೆಸರೀಸ್ಗೆ ಆಲ್ the very best. ಒಳ್ಳೇದಾಗ್ಲಿ ಎಲ್ರಿಗೂ. ನಿಮ್ಮೆಲ್ರಿಗೂ ನೋಡಿ ಖುಷಿ ಆಯ್ತು. ನೀವು ಅಂದ್ರೆ ಒಂದು ಅವಕಾಶ ಸಿಕ್ತು ಎಲ್ರಿಗೂ ನೋಡೋ ಒಂದು ಅವಕಾಶ ಮಾಡ್ಕೊಡೋದಕ್ಕೆ. Thanks for Nandish, all the very best ನಿಮ್ಗೂ. Thank you.
ಮತ್ತು ಅವರ ಪತ್ನಿಯವರಿಗೆ ಪುಷ್ಪ ಮಾಲಿಕೆ ಇರುತ್ತೆ. ನಂತರ ಫೋಟೋ ಸೆಷನ್ ಇರುತ್ತೆ, ಎಲ್ಲರಿಗೂ ಅವಕಾಶ ಇರುತ್ತೆ. ಪ್ರತಿಯೊಬ್ಬರು ಬಂದು ಜಗಳ ಮಾಡಿದಂಗೆ ನೀಟಾಗಿ ನಿಧಾನಕ್ಕೆ ಫೋಟೋ ತೆಗೆಸ್ಕೊಂಡು. ಓಕೆ, ನಿರಂತರ ಕಾರ್ಯಕ್ರಮ ನಡೀತಾ ಇರುತ್ತೆ.